ಹಾಗೆಯೇ ಅಕ್ಷರಶಾಸ್ತ್ರಜ್ಞರಾಗಿರುವಂತಹ JanumanandaKotyan ಅವರು ಕೂಡ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್. 7:15ಕ್ಕೆ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಈ ಗಳಿಗೆ ಬಗ್ಗೆ, ಈ ಸಂದರ್ಭದ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಸರ್?
ಒಳ್ಳೆಯ ಮುಹೂರ್ತ. ಅವರು ಎಲ್ಲ ನೋಡಿಯೇ ಅದನ್ನ ಫಿಕ್ಸ್ ಮಾಡ್ಕೊಂಡಿರ್ತಾರೆ.
ಓಕೆ.
ನಮ್ಮ ಅಕ್ಷರಶಾಸ್ತ್ರದಲ್ಲಿ ನಾವು ಯಾರ್ಯಾರಿಗೂ ಚಾನ್ಸ್ ಸಿಗ್ಬೋದು ಅಂತ ಒಂದು ಹೇಳ್ಬೋದು, ನಮ್ಮ ಕರ್ನಾಟಕದನ್ನ ಹೇಳ್ಬೋದು ನಿಮ್ಗೆ.
ಹ್ಮ್ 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 ಹೇಳಿ ಸರ್, ಹೇಳಿ.
ಯಾಕಂದ್ರೆ ನಮ್ದು ಜ್ಯೋತಿಷ್ಯ ಶಾಸ್ತ್ರ ಅಲ್ಲ, ಅಕ್ಷರಶಾಸ್ತ್ರ
ಓಕೆ. ಹ್ಮ್ ಹ್ಮ್
ಹೇಳ್ತೇನೆ ನಾನು.
ಎಸ್, ಕಂಟಿನ್ಯೂ ಮಾಡಿ ಸರ್.
ಈಗ ನೋಡಿ, ವಿ ಸೋಮಣ್ಣ ಅವರಿಗೆ ಚಾನ್ಸ್ ಇದೆ.
ಹ್ಮ್
ಈಗ ಅವ್ರ ಹೆಸರು ಶೈಲಜಾ.
ಹ್ಮ್
ಈ ಜೆ ಹೆಂಡತಿಯ ಹೆಸರಲ್ಲಿ ಜೆ ಇದ್ರೆ ಜೆ ಪವರ್ಫುಲ್ ಲೆಟರ್, ಅವ್ರಿಗೊಂದು ಮಿನಿಸ್ಟ್ರಿ ಸಿಗ್ಬೋದು.
ಹ್ಮ್ ಓಕೆ.
ಪ್ರಹ್ಲಾದ್ ಜೋಶಿ ಅವರು ಹೆಂಡತಿ ಹೆಸರು ಜ್ಯೋತಿ, ಅವರ ಧರ್ಮಪತ್ನಿ ಹೆಂಡತಿ ಜ್ಯೋತಿ.
ಹ್ಮ್
ಸೊ ಅವರಿಗೂ ಒಂದು ಚಾನ್ಸ್ ಸಿಗ್ಬೋದು ಪಕ್ಕ, ಇವೆಲ್ಲ ಪಕ್ಕ.
ಹ್ಮ್ ಹ್ಮ್ ಹ್ಮ್
ಕುಮಾರಸ್ವಾಮಿ ಅವರಿಗೆ ಕುಮಾರ್ ಎ ಇಂದ ಸ್ಟಾರ್ಟ್ ಆಗಿದೆ, ಇವರು ಎಚ್ ಇಂದ ಸ್ಟಾರ್ಟ್, HD Kumaraswamy ಅಲ್ವಾ, ಎಚ್ ಮತ್ತೆ ಇ.
ಹ್ಮ್ ಹ್ಮ್
ಸೊ ಇದು ಮೂರು. ಆಮೇಲೆ ಶೋಭಾ ಕರಂದ್ಲಾಜೆ ಅಥವಾ ರಾಘವೇಂದ್ರ ಶಿವಮೊಗ್ಗ, ರಾಘವೇಂದ್ರ ಇವ್ರೊಳಗೆ ತಿಕ್ಕಾಟ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಶೋಭಾ ಕರಂದ್ಲಾಜೆ ಈ ಸರಿ ಸಿಗ್ಬೋದು ಅಂತ ಕಾಣುತ್ತೆ ನನ್ನ ಮನಸ್ಸಿಗೆ.
ಹ್ಮ್
ಕರ್ನಾಟಕದಲ್ಲಿ 3 + 1 4 ಆಗ್ಬೋದು.
ಹ್ಮ್ ಹ್ಮ್
ವಿ ಸೋಮಣ್ಣ ಅವರಿಗೆ, ಪ್ರಹ್ಲಾದ್ ಜೋಶಿ ಅವರಿಗೆ ಹಾಗೂ ಕುಮಾರಸ್ವಾಮಿ ಅವರಿಗೆ ಮತ್ತೆ ಶೋಭಾ ಕರಂದ್ಲಾಜೆ ಅವರಿಗೆ ಆಗ್ಬೋದು.
ಹ್ಮ್ ಹ್ಮ್ ಓಕೆ. ಎಸ್ ಸರ್, ಇನ್ನೊಂದು ಕಡೆಯಲ್ಲಿ ಸರ್, ಈ ಮಿತ್ರ ಪಕ್ಷದವ್ರ ಬಗ್ಗೆ ಹೇಳ್ತಾ ಹೋಗೋದಾದ್ರೆ ಸರ್, TDP ಆಗಿರ್ಬೋದು ಅಥವಾ JDU ಆಗಿರ್ಬೋದು, ಇವ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಅದರಲ್ಲಿ ಒಂದು ವರ್ಷ ಟೈಮಲ್ಲಿ, ಒಂದು ವರ್ಷದ ನಂತರ ಸ್ವಲ್ಪ ನಿತೀಶ್ ಕುಮಾರ್ ಅಂತ ಸ್ವಲ್ಪ ಅಡಚಣೆ ಆಗ್ಬೋದು.
ಹ್ಮ್
ಆದ್ರೆ ಗವರ್ಮೆಂಟ್ ಏನ್ ಬಿದ್ದಿಲ್ಲ, ಯಾಕಂದ್ರೆ HD Kumaraswamy ಹಾಗೂ ಪವನ್ ಕಲ್ಯಾಣ್ ಹಾಗೂ ಚಂದ್ರಬಾಬು ನಾಯ್ಡು ಮೂರು ಜನನು ಮೋದಿ ಅವ್ರನ್ನ ಬಿಟ್ಟು ಹೋಗೋರಲ್ಲ.
ಹ್ಮ್ ಹ್ಮ್
ಮತ್ತೆ ಅವರಿಗೆ ಎಕ್ಸ್ಟ್ರಾ ಈ ತರ ಇದ್ರಲ್ಲ ಅದರ್ಸ್ ಎಲ್ಲ ಬಂದು ಸೇರಿ 303 ಎಷ್ಟು ಸಮಥಿಂಗ್ ಆಗಿದೆ.
ಹ್ಮ್ ಹ್ಮ್
ಸೊ ಮೆಜಾರಿಟಿ ಇದಾಗಿದೆ. ನಿತೀಶ್ ಕುಮಾರ್ ಸ್ವಲ್ಪ ಆ ಕಡೆ ಈ ಕಡೆ ಹೊಳ್ಳಾಡುವ ಮನುಷ್ಯನೇ ಅವರು.
ಹ್ಮ್
ಸೊ ಒಂದು ವರ್ಷದ ನಂತರ ಸ್ವಲ್ಪ ಬುದ್ಧಿ ತೋರಿಸ್ತಾರ ಅವರು, ನಾ ಹೇಳ್ಬಾರ್ದು.
ಹ್ಮ್ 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 ಎಸ್ ಸರ್, ಈ ರೀತಿಯಾಗಿದೆ. ಇನ್ನೊಂದು ಕಡೆಯಲ್ಲಿ ಈ ಮಿತ್ರದೋಷ ಅಂತ ಹೇಳ್ತಾರಲ್ಲ ಸರ್, ನಾನು ಇದೇ ವಿಚಾರವಾಗಿ ಮಾತನಾಡ್ತಾ ಇದ್ದೆ, ನೀವು ಕೂಡ ಹೇಳ್ತಾ ಇದ್ರಿ ಯಾವ ರೀತಿಯಾಗಿ ಸಹವಾಸ ದೋಷಗಳು ಒಂದು ಸಂಘವನ್ನ ಹಾಳು ಮಾಡುತ್ತೆ ಅಂತೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51.
GTPL 17, Abhishek cables 821, Rockline telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.